ಮತ್ತೊಮ್ಮೆ ಎಲ್ಲ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸ್ತಾ, ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಚುನಾವಣೆ ನಡೀತಾ ಇದೆ. ಅದಕ್ಕಾಗಿ ಇವತ್ತು ಶಾಂತಿಯುತವಾದಂಥ ಚುನಾವಣೆಗೆ ಸಾರ್ವತ್ರಿಕವಾಗಿ ಜನ ಭಯಮುಕ್ತರಾಗಿ ಮತದಾನ ಮಾಡಬೇಕೆನ್ನುವಂಥ ದಿಸೆಯಿಂದ ಚುನಾವಣಾ ಆಯೋಗ ಮತ್ತು ಇವತ್ತು ಆಡಳಿತ ವ್ಯವಸ್ಥೆ ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಆ ಹುಬ್ಬಳ್ಳಿ ನಗರದಲ್ಲಿ ವಿದ್ಯಾನಗರದಲ್ಲಿರುವಂತಹ ಕೆ ಎಲ್ ಇ ಕಾಲೇಜಿನ ಎಂ ಸಿ ಎ ವಿದ್ಯಾರ್ಥಿನಿ ನೇಹಾ ಎನ್ನುವರ ಬರ್ಬರ ಹತ್ಯೆ ಹಾಡುವಾಗಲಲ್ಲಿ ಆಗ್ತದೆ. ಈ ಒಂದು ಹತ್ಯೆ ಇಡೀ ಕರ್ನಾಟಕದ ಜನತೆಯನ್ನು ಭಯಭೀತರನ್ನಾಗಿಸುವ ಜೊತೆಯಲ್ಲಿ ಹೆಣ್ಮಕ್ಕಳು ಮುಂದಿನ ದಿನಗಳಲ್ಲಿ ತಮ್ಮ ಕಾಲೇಜಲ್ಲಿರ್ಬೋದು, ದಿನನಿತ್ಯದ ಕೆಲಸ ಕಾರ್ಯಗಳಿರ್ಬೋದು ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪೇಟೆ ಪಟ್ಟಣಗಳಿಗೆ ಹೋಗಿ ಬರ್ಬೋದು ಎನ್ನುವಂಥ ಒಂದು ಭಯದ ವಾತಾವರಣ ಇವತ್ತು ಕರ್ನಾಟಕದಲ್ಲಿ ಮೂಡಿ ಮೂಡಿದೆ. ಈ ಘಟನೆ ಆಗಬೇಕಿದ್ರೆ ಒಬ್ಬ ಮತಾಂಧ ಫಯಾಜ್ ಎನ್ನುವವನು ಯಾವುದೋ ಪ್ರೇಮದ ವಿಚಾರಕ್ಕೆ ಸಂಬಂಧಪಟ್ಟು ಆ ನೇಹ ಎನ್ನುವಂಥ ಹುಡುಗಿಯನ್ನು ಬರ್ಬರವಾಗಿ ಹತ್ಯೆ ಮಾಡ್ತಾನೆ. ಇವತ್ತು ಆ ಮತಾಂಧ ಯಾಕೆ ಹೇಳ್ತೇನೆ ಅಂದರೆ, ಇಡೀ ಕರ್ನಾಟಕದಲ್ಲಿ ಇವತ್ತು ಆ ಮುಸ್ಲಿಂ ಸಂಘಟನೆಗಳು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಮತಾಂಧ ವ್ಯಕ್ತಿಗಳ ಮುಖಾಂತರ ಬೇರೆ ಬೇರೆ ಘಟನೆಗಳನ್ನು ಇವತ್ತು ಈ ಸಮಾಜದಲ್ಲಿ ಕಲುಷಿತ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದೆ. ಇವತ್ತು ವಿಶೇಷವಾಗಿ ಆ ಹುಬ್ಬಳ್ಳಿಯ ಘಟನೆ, ಆ ಹುಬ್ಬಳ್ಳಿ ಮಹಾನಗರದ ಚುನಾಯಿತ ಒಬ್ಬ ನಗರ ಪಾಲಿಕಾ ಸದಸ್ಯ ನಿರಂಜನ್ ಹಿರೇಮಠ ಎನ್ನುವವರ ಪುತ್ರಿ ನೇಹ. ಯಾಕೆ ಇದನ್ನು ಉಲ್ಲೇಖ ಮಾಡ್ತೇನೆ ಅಂದರೆ, ಇವತ್ತು ಕಾಂಗ್ರೆಸ್ಸಿನ ಒಬ್ಬ ನಾಯಕನ ಪುತ್ರಿಯ ರಕ್ಷಣೆ ಮಾಡಲಿಕ್ಕೆ ಇವತ್ತು ಕರ್ನಾಟಕದಲ್ಲಿರುವಂಥ ಒಂದು ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಬದ್ಧತೆಯನ್ನು ತೋರಿಸಿದೆ. ಇವತ್ತು ಜನಸಾಮಾನ್ಯರ ಬದುಕು ಹೇಗಿರ್ಬೋದು ಅಂತ ಹೇಳಿ ಇದಕ್ಕೆ ಕಾರಣ ಇವತ್ತು ಇಲ್ಲಿ ಆಡಳಿತ ಮಾಡುತ್ತಿರುವಂಥ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಸಿ ನೇತೃತ್ವದ ಸರ್ಕಾರ ಕಳೆದ ಹನ್ನೊಂದು ತಿಂಗಳಿಂದ ಈ ರಾಜ್ಯದಲ್ಲಿ ನಡೆದಂಥ ಬೇರೆ ಬೇರೆ ಘಟನೆಗಳು, ನಮ್ಮೆಲ್ಲರ ಶಕ್ತಿ ಸೌಧ ಅಂತ ಹೇಳ್ತೇವೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥ ಆ ಘೋಷಣೆ ಹಾಕ ಹಾಕಿದಂಥ ಸಂದರ್ಭದಲ್ಲಿ ಅದನ್ನು ಲಘುವಾಗಿ ಪರಿಣಮಿಸಿದ ಪರಿಣಾಮ ಇವತ್ತು ಚಾಲೀಸ್ ಪಠಣ ಮಾಡುವಂಥ ಆ ಒಂದು ವ್ಯಕ್ತಿಯ ಮೇಲೆ ಹಲ್ಲೆ ನಡೆದಾಗ ಅಂತ ಹಲ್ಲೆಯೇ ನಡೆದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ಆ ಕಾಂಗ್ರೆಸ್ ಮುಖಂಡರು ಉಲ್ಲೇಖ ಮಾಡಿದ್ರು. ಜೈ ಶ್ರೀರಾಮ್ ಘೋಷಣೆ ಮಾಡಿದವರ ಮೇಲೆ ಹಲ್ಲೆ ನಡೆದಾಗ ಅದನ್ನು ನೋಡಿದಂಥ ರೀತಿ, ಹೀಗೆ ಬೇರೆ ಬೇರೆ ಈ ಮತಾಂಧ ವ್ಯಕ್ತಿಗಳು, ಸಮಾಜಘಾತುಕ ಕೆಲಸ ಮಾಡುವಂಥ ವ್ಯಕ್ತಿಗಳು ಇವತ್ತು ಈ ರಾಜ್ಯದಲ್ಲಿ ಏನೇನು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ, ಆ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರನ್ನು ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಅಡಿಯಲ್ಲಿ ಅವರಿಗೆ ಶಿಕ್ಷೆ ಕೊಡುವ ಕೆಲಸವನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ಇವತ್ತು ಆ ಮತಾಂಧ ವ್ಯಕ್ತಿಗಳು ಸಮಾಜಘಾತುಕ ಕೆಲಸ ಮಾಡಿ ಇವತ್ತು ಎಫ್ I R ಆಗಿ ಕೋರ್ಟಲ್ಲಿ ಕೇಸ್ ಇರುವಂಥ ಸಂದರ್ಭದಲ್ಲಿ ಆ ಕೋರ್ಟು ಕೇಸುಗಳನ್ನು ವಾಪಸ್ ತೆಗೆಯುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಈ ಪರಿಣಾಮ ಇವತ್ತು ಇಂಥ ವ್ಯಕ್ತಿಗಳಿಗೆ ಸರ್ಕಾರ ಬೆನ್ನೆಲುಬಾಗಿ ನಿಂತಿದೆ, ಕಾಂಗ್ರೆಸ್ ನಮ್ಮ ಪರವಾಗಿ ನಿಂತಿದೆ ಅಂತ ಹೇಳುವಂಥ ಮಾನಸಿಕತೆಯಿಂದ ಇಂಥ ಅಮಾಯಕ ಹೆಣ್ಮಕ್ಕಳ ಬರ್ಬರ ಹತ್ಯೆ ಆಗ್ತಾ ಇದೆ. ಇವತ್ತು ಸಮಾಜದಲ್ಲಿ ಆ ಒಂದು ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಅದು ಕೂಡ ಚುನಾವಣೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಚುನಾವಣೆ ಶಾಂತಿಯುತವಾಗಿ ಆಗಬೇಕು, ಎಲ್ಲರೂ ಭಯಮುಕ್ತರಾಗಿ ಮತದಾನ ಮಾಡಬೇಕೆನ್ನುವಂಥ ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಚುನಾವಣಾ ಆಯೋಗ ವ್ಯವಸ್ಥೆಯನ್ನು ಮಾಡಿದೆ. ಪುತ್ತೂರಿನಲ್ಲಿ ನಡೆದಂಥ ಒಂದು ಘಟನೆ, ಒಬ್ಬರು ಅಂಗನವಾಡಿಯ ಕಾರ್ಯಕರ್ತ ಹೆಣ್ಮಗಳು ಬಿ ಎಲ್ ಒ ಜಯಶ್ರೀ ಎನ್ನುವರು ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ನೂರ ಮೂವತ್ತನೇ ಬೂತಿನ ಚಿಕ್ಕಮಣ್ಣೂರು ಗ್ರಾಮದ ಆ ಒಂದು ಎಂಬತ್ತೈದು ವರ್ಷ ದಾಟಿದಂಥ ವಯೋವೃದ್ಧರಿಗೆ ಮತದಾನ ಮಾಡಿಸಬೇಕು ಅಂತೇಳಿ ಮನೆಗೆ ಹೋದಾಗ ಅವರ ಮೇಲೆ ಹಲ್ಲೆ ಮಾಡುವಂಥ ಕೆಲಸವನ್ನು ಈ ಭಯೋತ್ಪಾದಕರ ಕುಮ್ಮಕ್ಕಿನಿಂದ ಅಲ್ಲಿ ಒಬ್ಬರು ಮುಸ್ಲಿಂ ಮಹಿಳೆ ಮಾಡ್ತಾರೆ. ಅಂದರೆ ಚುನಾವಣೆಯಲ್ಲಿ ಕೂಡ ಇವತ್ತು ಭಯಮುಕ್ತವ ಯಾರು ಏನು ಆ ಓಟ ಹಾಕಬೇಕಿದ್ರೆ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಬೇಕೆನ್ನುವಂಥದ್ದು ಉದ್ದೇಶ ಇದೆ ಹಿಂದೆ ಇದೆ ಅಂತ ಕಾಣ್ತಾ ಇದೆ. ಇದರ ಬಗ್ಗೆ ಇವತ್ತು ಸರ್ಕಾರ ಗಂಭೀರವಾಗಿ ಯಾರ್ಯಾರು ಇಂಥ ಮತಾಂಧ ವ್ಯಕ್ತಿಗಳಿದಾರ, ಈ ಸಮಾಜಘಾತುಕ ಚಟುವಟಿಕೆಗಳನ್ನು ತೊಡಗಿಸಿಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾರೋ, ಹೆಣ್ಮಕ್ಕಳ ಅಮಾಯಕ ಹೆಣ್ಮಕ್ಕಳ ಮೇಲೆ ಇಂಥ ಬರ್ಬರ ಹತ್ಯೆಯನ್ನು ಮಾಡ್ತಾರೋ, ಇದರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತಗೊಳ್ಬೇಕು.
ಇನ್ನು ಮುಂದೆ ಇಂಥ ಘಟನೆ ಯಾವುದೇ ಆಗದ ರೀತಿಯಲ್ಲಿ ನೋಡಿಕೊಳ್ಳುವ ಕೆಲಸವನ್ನು ಮಾಡಬೇಕು. ಇವತ್ತು ನಾನು ಕಂಡುಕೊಂಡಾಗೆ ಇಡೀ ಕರ್ನಾಟಕದಲ್ಲಿ ಲಾ ಆ್ಯಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿದೆ. ಬಹುಶಃ ಒಬ್ಬ ದುರ್ಬಲ ಗೃಹ ಸಚಿವರು ಪರಮೇಶ್ವರ್ ಎನ್ನುವರು ಕಳೆದ ಹತ್ತು ತಿಂಗಳಿಂದ ಇಡೀ ಕರ್ನಾಟಕದಲ್ಲಿ ಇಂಥ ಘಟನೆಗಳಾದಾಗ ಕಣ್ಣು ಮುಚ್ಚಿ ಕೂತು ಇನ್ನಷ್ಟು ಒಂದಷ್ಟು ಹಿಂದೂಗಳ ಹತ್ಯೆ ಆಗಬೇಕು ಎನ್ನುವಂಥ ನೆಲೆಯಿಂದ ಇದ್ದಾರೆ ಎನ್ನುವಂಥ ಮಾನಸಿಕತೆ ಸಾಮಾನ್ಯ ಜನರಲ್ಲಿ ಬರುವಂಥ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ನಾನು ಹೇಳುವಂಥದ್ದು, ತಕ್ಷಣ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ತನ್ನ ಪಾರ್ಟಿಯ ಒಬ್ಬ ಮಹಾನಗರ ಪಾಲಿಕೆಯ ಸದಸ್ಯನ ಮಗಳ ಬರ್ಬರ ಹತ್ಯೆ ಆದಾಗ ಇವರಿಗೆ ನೈತಿಕತೆ ಇದ್ದರೆ ಇವರು ಇಡೀ ಕ್ಯಾಬಿನೆಟ್ ರಾಜೀನಾಮೆ ಕೊಟ್ಟು ಇವತ್ತು ಆ ನೈತಿಕತೆಯ ನೆಲೆಯಲ್ಲಿ ಆ ಒಂದು ಜವಾಬ್ದಾರಿಯನ್ನು ಹೊರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ಒಂದು ಅಮಾಯಕ ಹುಡುಗಿಯ ಸಾವಿಗೆ ನೀವು ಅಂದ್ರೆ ಸರ್ಕಾರವೇ ದೂಷಣೆ ಮಾಡ್ತಾ ಇದ್ದೀರಿ. dakshinaKannadaದಲ್ಲಿ ಒಂದು ಹೆಣ್ಣು ಮಗಕ್ಕೆ ಹನ್ನೆರಡು ವರ್ಷದಿಂದ ನ್ಯಾಯ ಸಿಗಲಿಲ್ಲ ಅಂತ ಹೇಳಿ, ಸೌಜನ್ಯನಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳಿ ಒಂದು ಸರ್ಕಾರವೇ ಕಾರಣ, ಆಗಿದ್ದ ಸರ್ಕಾರ ಕಾರಣ ಅಂತ ತಿಮರೋಡಿ ಆರೋಪ ಮಾಡ್ತಾ ಇದ್ದಾರೆ. ಆಗ ಆ ಹೆಣ್ಣು ಮಗಳಿಗೂ ಕಣ್ಣೀರು ಸಹಾನುಭೂತಿ ವ್ಯಕ್ತಪಡಿಸಬೇಕಲ್ಲ.
ಯಾವುದೇ ಹೆಣ್ಮಕ್ಕಳಿಗೆ ನ್ಯಾಯ ಕೊಡಬೇಕು ಎನ್ನುವಂಥದ್ದು ನಮ್ಮದು ಇದು ಇದು ಇವತ್ತಿನ ಜ್ವಲಂತ ಸಮಸ್ಯೆ. ನಾನು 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 ಹೇಳೋದು ನಿನ್ನೆ ಇವತ್ತು ನಿನ್ನೆ ವಿಚಾರ, ಅದರ ಬಗ್ಗೆ ಬಿ ಜೆ ಪಿ ಕೂಡ ಹೋರಾಟ ಮಾಡಿದೆ.
ಅಲ್ಲ, ಅದು ಸಹ ಸಮಸ್ಯೆ
ನಾವು ಎಲ್ಲರೂ ಏನೇನು ಮಾಡಬೇಕು ನಮ್ಮ ಕಡೆಯಿಂದ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ, ಇನ್ನು ಕೂಡ ಮುಂದುವರಿಸ್ತೇವೆ. ಯಾವುದೇ ಹೆಣ್ಮಕ್ಕಳಿಗೆ ಯಾರಿಗೆ ಅನ್ಯಾಯ ಆದರೂ ಭಾರತೀಯ ಜನತಾ ಪಾರ್ಟಿ ಖಂಡಿತ ಅದನ್ನು ಖಂಡ ತುಂಡವಾಗಿ ಖಂಡಿಸ್ತದೆ, ಮತ್ತೆ ಅವರಿಗೆ ನ್ಯಾಯ ಒದಗಿಸಿ ಕೆಲಸ ಕೊಡುವ ಕೆಲಸವನ್ನು ಕೂಡ ಮಾಡ್ತದೆ.
ಆಗ ಅವ್ರು ಹೇಳುದು, ಈಗ ನೀವು ಹೇಳುದು ಇದು ಸರ್ಕಾರದ ವೈಫಲ್ಯ ಈ ಹೆಣ್ಣು ಮಗಳ ಸಾವು ಅಂತ. ಆಗ ಈಗ ಸರ್ಕಾರದ ವೈಫಲ್ಯದಿಂದ ಆ ಹೆಣ್ಣು ಮಗಳ ಸಾವು ಆಗಿದೆ ಅಂತ ಈಗ ತಿಮರೋಡಿ ಅವರು ಆರೋಪ ಮಾಡಿದ್ರೆ ಅದು ಹಾಗಾದ್ರೆ ಸರಿ ಆಗ್ತದ?
ನೋಡಿ, ಘಟನೆಗಳು ಆಗಾಗ ನಡೀತಾ ಇರ್ತವೆ. ಪ್ರಚಲಿತ ವಿದ್ಯಮಾನಗಳನ್ನು ನಾನೀಗ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇತಿಹಾಸವನ್ನು ನೆನಪು ಮಾಡೋ ಕೆಲಸವನ್ನು ನೀವು ಮಾಡಿದ್ದೀರಿ, ಸರಿಯಾ? ನಾವೀಗ ಪ್ರಚಲಿತ ಏನು ಮಾಡ್ತೇವೆ, ಇನ್ನು ಅಂಥದ್ದು ನಡೀಬಾರ್ದು ಅಂತ ಹೇಳುವಂಥದ್ದು ನಮ್ಮ ಅಪೇಕ್ಷೆ. ಧನ್ಯವಾದಗಳು.